Audio Jungle.
3 ದಿವಸ ಮುಗಿದ್ರೆ ನಮ್ದು ಗುರುವಾರ ಬರ್ತೈತ್ರಿ.
ಲೈವ್ ಮಾಡತ್ತೇನೆ.
ಗುರುವಾರ ದಿವಸ ನಮ್ಗೆ ವೇದಿಕೆ ನೋಡೋಣ್ರಿ, ನಮ್ಗೆ ಎಲ್ಲಿ ಅನುಕೂಲ ಆಕೈತೆ ಅಂತ ಅಲ್ಲಿ ಅನುಕೂಲ ಮಾಡ್ತಾರೆ. ಒಂದು ಕಡಿಮೆ ಅಂದ್ರೆ ಲಕ್ಷ ಗಂಟೆ ಮಂದಿ ಸೇರವ್ರಿ.
1 ಲಕ್ಷ.
ಆರಾಮ್ ಸರ್, ಆರಾಮ್ ಸೇರ್ತಾರೆ ಸರ್.
ಜಾಸ್ತಿ.
ನೀವು ಭಾಳ ಹೇಳ್ರಿ ತಿಳ್ಕೊಂತೀರಿ, ಇಷ್ಟ ಸಾಕು ಹಿಂಗೆ ತಿಳ್ಕೊಂಡ್ರಿ.
ಈ ಸರ್ ಸೇರ್ಸೋದನ್ನ.
ಯಾಕಂದ್ರೆ ಈಗ ಜನಕ್ಕೆ ಅದೊಂದು ಇದು ಆದ್ರಲ್ಲ, ಈಗ ಎಲ್ಲರೂ ಬರೋವ್ರಲ್ಲ, ಏನ್ ನಾವು ಶಾಂತ ಇರ್ತೀರಿ, ನಾವೇನು ಗಲಾಟೆ ಗಿಲಾಟೆ ನ್ಯಾಯ ಪಾಯ. ನೀವು 1 ಲಕ್ಷ ಕೂಡಿದ್ರೆ ಸರ್ಕಾರ ಕರ್ಕೊಂಡ್ ಬರತ್ತೀರಿ, ಸಮಸ್ಯೆ ಬಗೆಹರಿಸತ್ತೀರಿ ಅಷ್ಟರಲ್ಲ.
ಹೋದ ಸಲ ಒಂದು 40,000 ಜನ ಸೇರಿದ್ರು.
20,000 3,000. ಇಲ್ಲಿ ಈ ಕಡೆ ಬರ್ತೀವಿ ಸರ್, ಎಲ್ಲರೂ ಒಂದು ಬಂದು ಫೋಟೋ ಬರ್ತಾರೆ. ಎಲ್ಲರೂ.
ಬಂದ್ವಲ್ಲ.
ಏ ಬರ್ರಿ, ಎಲ್ಲರೂ ಬರ್ರಿ ಈ ಕಡೆ ಹಿಂದ ಪೂರ ಹಿಂದೆ ಬರ್ರಿ, ಎಲ್ಲರೂ ಬರ್ತಾರೆ.
ಆಯ್ತು.
ಫಸ್ಟ್ ಸರ್ ತಾವು ಒಟ್ಟು ಕಾಳಜಿಪೂರ್ವಕ ನಮ್ಮದೆಲ್ಲ ಯಾಕಂದ್ರೆ ಸ್ವಲ್ಪ ಕರೆಂಟ ಹಲವಾರು ಸಮಸ್ಯೆಗಳು ಅದಾವ್ರಿ. ಇದ್ರೊಳಗೆ ಏನೇನು ಆಗ್ಬೇಕು ಅನ್ನೋದು ಬರ್ತಾರೆ. ಮತ್ತು ಮುಂದೆ ಏನಿದ್ರು ನಿಮ್ಗೆ ಕರೆಕ್ಷನ್ ಮತ್ತೊಂದು 8-10 ದಿವಸ ಕೊಡ್ತಾರೆ. DC ಸಾಹೇಬ್ರ ತಾವು ಒಟ್ಟ ಕಾಳಜಿ ಮಾಡ್ರಿ, ಒಟ್ಟು ರೈತರಿಗೆ ಒಳ್ಳೇದಾಗಲಿ ಅಷ್ಟೇ. ರೈತ ಸಂಕಷ್ಟದಾಗ ಅದಾರು.
ಮಾಡೋದು.
ಈಗ ನೋಡ್ರಿ, ನಾವು ಹೋರಾಟ ಮಾಡೋದಂದ್ರೆ ಮೆಕ್ಕೆಜೋಳ ಕೂಡ ಹೋರಾಟ ಪ್ರಾರಂಭ ಆದ, ಅದಕ್ಕೂ ಕೂಡ ಈಗ ಖರೀದಿಗೆ ಪ್ರಾರಂಭ ಮಾಡಬೇಕು. ಪಾಪ ಅದು ಕೂಡ ಮೆಕ್ಕೆ ಗೊಂಜಾಳ ಸರ್.
11 ರೈಟ್.
ಸರ್, ಹೋದ ಸಲ ಸರ್ ಒಂದು ಹೋರಾಟದ ಪೂರ್ವಭಾವಿಯಾಗಿ
ಆಯ್ತು.
ಬರ್ರಿ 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 ಬರ್ರಿ. ಇವತ್ತು ಎಲ್ಲ ನನ್ನ ರೈತ ಬಂಧುಗಳಿಗೆ, ನಾಡಿನ ರೈತ ಬಂಧುಗಳಿಗೆ ನಮಸ್ಕಾರ. ಮೊನ್ನೆ ದಿನ ಏನು ಗುರುಲಾಪುರದಲ್ಲಿ ಹೋರಾಟದ ಒಂದು ಐತಿಹಾಸಿಕ ಹೋರಾಟ ಏನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಹೋರಾಟ ಆಯಿತು. ಆ ಹೋರಾಟ ಇವತ್ತ ಜಯಶಾಲಿ ಕೂಡ ಆಗಿದೆ. ಇವತ್ತು 3,000 ರೂಪಾಯಿ ರೇಟ್ ಇತ್ತು, ಅದನ್ನು 3,300 ತಗೊಂಡಿವಿ. ರಾಜ್ಯವ್ಯಾಪಿ ಎಲ್ಲ ರೈತರು ಕೂಡ 300 ರೂಪಾಯಿ ಸಿಗಲಿಕ್ಕೆ ಇವತ್ತು ಬೆಳಗಾವಿ ಒಂದು ಐತಿಹಾಸಿಕ ಹೋರಾಟದಿಂದ ಸಂತೋಷ ಆಯಿತು. ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ಮಾಜಿ ಸೈನಿಕರು, ದಲಿತ ಸಂಘಟನೆಗಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇವತ್ತ ಶಿಕ್ಷಕರು ಎಲ್ಲರೂ ಕೂಡ ಇವತ್ತ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಇವತ್ತು ಸರ್ಕಾರ ಎಲ್ಲರ ಸಹಕಾರದಿಂದ ಇವತ್ತ ಆ ಚಳವಳಿಗೆ ಯಶಸ್ವಿಯಾಗೈತಿ. ಅದಕ್ಕೆಲ್ಲರಿಗೂ ಕೂಡ ವಿಶೇಷವಾದ ನಾಡಿನ ಜನತೆಗೆ, ನನ್ನ ಕಬ್ಬು ಬೆಳೆಗಾರರ ದೇವರುಗಳಿಗೆ, ರೈತ ದೇವರುಗಳಿಗೆ ನಮಸ್ಕಾರನ ಹೇಳುತ್ತಾ, ಮತ್ತೆ ಈಗ ನಾವು 300 ರೂಪಾಯಿ ಹಣ ತಗೊಂಡು ಮುಗೀತಂತಲ್ಲ, ಈಗ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಇದೇ 8ನೇ ತಾರೀಕು ಪ್ರಾರಂಭ ಆಗ್ತದೆ. ಡಿಸೆಂಬರ್ 8ನೇ ತಾರೀಕು ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ. ಇವತ್ತು ಕೂಡ ನಾವು ನಮ್ಮ ಪೊಲೀಸ್ ಕಮಿಷನರ್ ಆಫೀಸಕ್ಕ ನಾವು ಭೇಟಿ ಕೊಟ್ಟಿದ್ದು ನಮಗೊಂದು ಡೇಟನ್ನು ತಗೊಳಕ್ಕಾಗಿ. ಇವತ್ತು ರಾಜ್ಯದ ರೈತರೆಲ್ಲ ಕೂಡ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಈಗಾಗಲೇ ಜಿಲ್ಲಾಧಿಕಾರಿ ಅವರು ಕೂಡ ಒಂದು ಲೆಟರನ್ನು ಕೊಟ್ಟು ಬಂದಿದ್ದೀವಿ. ಡಿಸೆಂಬರ್ 11ನೇ ತಾರೀಕು ಚಳಿಗಾಲ ಅಧಿವೇಶನ ಏನು ಬೆಳಗಾವಿಯಲ್ಲಿ ಪ್ರಾರಂಭ ಆಕತಿ. ಇದೇ ಮುಂದಿನ ಡಿಸೆಂಬರ್ 11ನೇ ತಾರೀಕ ನಾವೊಂದು ಡೇಟನ್ನು ಇಲ್ಲಿರ್ತಕ್ಕಂಥ ರೈತ ಮುಖಂಡರೆಲ್ಲ ಕೂಡ ಕೂಡಿ ಫಿಕ್ಸ್ ಮಾಡಿದ್ದೀವಿ. ಆ ಚಳವಳಿಗೆ ದಯವಿಟ್ಟು ನಾಡಿನ ಲಕ್ಷ ಲಕ್ಷಾಧಿಪತಿಯಲ್ಲಿ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರಿರ್ಬೋದು, ಮೆಕ್ಕೆಜೋಳ ಬೆಳೆಯಿರ್ಬೋದು, ಎಲ್ಲ ಬೆಳೀತಕ್ಕಂಥ ಬೆಳೆಗಾರರಿಗೂ ಕೂಡ ಒಂದು ಯೋಗ್ಯವಾದ ರೇಟನ್ನು ಘೋಷಣೆ ಮಾಡಬೇಕು. ಇವತ್ತು ಯಾಕಂದ್ರೆ ಮೆಕ್ಕೆಜೋಳ ನೋಡ್ರಿ, ಇವತ್ತು ಮೆಕ್ಕೆಜೋಳಕ್ಕಾಗಿ ನಮ್ಮ ಹಾವೇರಿಯಲ್ಲಿ ಮತ್ತು ಅದೇ ರೀತಿಯಾಗಿ ಇವತ್ತು ಬಿದರದಲ್ಲಿ ಎಲ್ಲ ಕಡೆ, ನಮ್ಮಲ್ಲಿ ಕೂಡ ಬೆಳಗಾವಿ 5-6 ಜಿಲ್ಲೆ ಕಡೆ ಇವತ್ತು ಮೆಕ್ಕೆಜೋಳನ ಬೆಳಿತೀವಿ. ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ 2400 ರೂಪಾಯಿ ಇವತ್ತು ರೇಟ್ ಇತ್ತು. ಅದನ್ನು ಖರೀದಿ ಕೇಂದ್ರ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಇಡೀ ರಾಜ್ಯವ್ಯಾಪಿ ಚಳವಳಿ ಪ್ರಾರಂಭ ಆಗೈತಿ. ತಕ್ಷಣ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಹೆಸರು ಕೂಡ ಹೆಸರು ಕೂಡ ಇವತ್ತು ಖರೀದಿ ಕೇಂದ್ರನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನ ಇವತ್ತ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದ ಅಂತಲ್ಲ, ಇವತ್ತು ಸರ್ಕಾರ ಇವತ್ತು ನಾವು ಈ ಸಲ ಏನ ಅಧಿವೇಶನ ಸಂದರ್ಭದಲ್ಲಿ ಬೇಡಿಕೆ ಇಟ್ಟದಪ್ಪ ಅಂತಂದ್ರ ಎಲ್ಲ ಬೆಳೆಗಳಿಗೂ ಕೂಡ ಬೆಳೀತಕ್ಕಂಥ ಬೆಲೆಗಾಗಿ ಕೇಂದ್ರ ಸರ್ಕಾರ 50,000 ಕೋಟಿ, ರಾಜ್ಯ ಸರ್ಕಾರ 50,000 ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕಾಗಿ ಬೆಲೆ ನಿಗದಿ ಸಂಬಂಧನ ಸರ್ಕಾರ ಈಗ ಹೆಂಗೆ ಗ್ಯಾರಂಟಿ ಮಾಡಿದ್ರಲ್ಲ, ಆ ಗ್ಯಾರಂಟಿ ಜೊತೆ ಇದನ್ನೂ ಒಂದ ರೈತರು ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ನಿರಂತರವಾಗಿ ಖರೀದಿ ಕೇಂದ್ರ ಪ್ರಾರಂಭ ಇರಲಿ, ಬೆಳೆ ಹಾನಿ ಇರಲಿ, ತಕ್ಷಣ ಪರಿಹಾರ ಕೊಡೋಕ್ಕಾಗಿ 50,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ, 50,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ. ಯಾಕಂದ್ರೆ ಈಗ ನಾವು ಖರೀದಿ ಕೇಂದ್ರ ಪ್ರಾರಂಭ ಆಗಲಿ ಅಂತ ಹೋರಾಟ ಮಾಡೋದು ಬೇಡ. ಇನ್ನು ಮುಂದೆ ನಿರಂತರ ಖರೀದಿ ಕೇಂದ್ರಗಳು ಪ್ರಾರಂಭ ಇರ್ಬೇಕು. ಯಾಕಂದ್ರೆ ರೈತರು ಯಾವಾಗ ಕಷ್ಟ ಬರ್ತೈತಿ, ಆ ಕಷ್ಟ ಬಂದಾಗ ಅವರ ಆ ಖರೀದಿ ಕೇಂದ್ರಕ್ಕೆ ಬಂದ ಮಾಲನ್ನು ಖರೀದಿ ಮಾಡ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥದಕ್ಕ ಇವತ್ತು ಹಣ ತೆಗೆದಿಡಬೇಕು. ಕಬ್ಬು ಬೆಳೆಗಾರ ಕೂಡ ಸರ್ಕಾರಕ್ಕೆ ಏನೋ ಒಂದು ಟನ್ ಕಬ್ಬಿಗೆ 4-5 ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ರಾಜ್ಯ ಸರ್ಕಾರಕ್ಕೆ ಅವರು ಒಂದು 1,000 ರೂಪಾಯಿ ಒಂದು ಟನ್ ಕೊಡ್ಬೇಕನ್ನುವಂತ ಒತ್ತಾಯ, ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆ ಹಣದಾಗ ಅದ್ರೊಳಗೆ 1,000 ರೂಪಾಯಿ ಕೊಡ್ಬೇಕನ್ನುವಂಥದ್ದು. ಕರೆಂಟ್ ಕೂಡ ಇವತ್ತು ಕರೆಂಟ ನಮಗೆ ಹಗಲಿ 7 ತಾಸು ಕರೆಂಟ್ದಿಂದ ಇವತ್ತು ಸಾಕಷ್ಟು ಜನರಿಗೆ ನಮಗೆ ಹಗಲಿ ನೀರು ಹಾಸಲಿಕ್ಕೆ ತೊಂದರೆ ಆಗತೈತಿ. ರಾತ್ರಿ ನೀವು ನೀರು ಹಾಸಂದ್ರೆ ನಮ್ಗೆ ಆಗುದಿಲ್ಲ. ಅದಕ್ಕಾಗಿ ಕಡ್ಡಾಯವಾಗಿ ಹಗಲಿ 12 ತಾಸು ಕರೆಂಟ್ ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕಡ್ಡಾಯವಾಗಿ ಸೀರೀಸ್ ಕೊಡಬೇಕು, ಅಕ್ರಮ ಸಕ್ರಮವನ್ನು ಮುಂದುವರಿಸಬೇಕು. ಏನು 80 ವರ್ಷಗಳಿಂದ ಹಳಿ ತಂತಿ ವೈರ ಇವತ್ತೆಲ್ಲ ಬಾದಾಗ್ಯಾವು, ಆ ವೈರನ್ನು ಕೂಡ ಬದಲಾಯಿಸಬೇಕಾಗಿದೆ. ವಿಶೇಷವಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನೀರಾವರಿ ಯೋಜನೆಗಳನ್ನು ಇವತ್ತು ಮಹದಾಯಿ ಇರಲಿ, ನಮ್ಮ ಕೃಷ್ಣ ಮೇಲ್ದಂಡೆ ಮೇಲಕ್ಕೆ ಏರ್ಸೋದಿರಲಿ, ಇವತ್ತು ತುಂಗಭದ್ರಾ ಇರಲಿ, ಅಣೆಕಟ್ಟುಗಳನ್ನ ಇವತ್ತ ಸಾಕಷ್ಟು ಅಣೆಕಟ್ಟುಗಳು ಇವತ್ತು ಕಟ್ಟಡ ಕ್ರ್ಯಾಂಕ್ ಆಗಿರ್ತಕ್ಕಂಥವನ್ನ ಸುಧಾರಣೆ ಮಾಡೋದಿರಲಿ, ಹೂಳು ಎತ್ತುವಂಥದ್ದಿರಲಿ, ಕೆರೆಗಳನ್ನ ಹೂಳು ಎತ್ತುವಂಥದ್ದಿರಲಿ, ಹಲವಾರು ನೀರಾವರಿ ಯೋಜನೆಗಳನ್ನ ಜಾರಿಗೊಳಿಸ್ಬೇಕು. ಈಗ ಏನ ಸ್ಥಗಿತ ಆಗಿರ್ತಕ್ಕಂಥ ತಕ್ಷಣ ಪೂರ್ಣಗೊಳಿಸ್ತಕ್ಕಂಥದ್ದಾಗಬೇಕು. ಮತ್ತು ಅದೇ ರೀತಿಯಾಗಿ ಹಲವಾರು ರೈತರ ಸಂಕಷ್ಟದಾಗದಾರ. ಬೆಳೆ ಹಾನಿ ಅಂದ್ರ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಕೋವಿಡ್, ಈಗ ನಿರಂತರ ನಮ್ಮ ರೈತರ ಬದುಕು ಆತಂಕದಾಗೈತಿ. ಅದರಿಂದ ಸಂಪೂರ್ಣ ಇವತ್ತ ನಮ್ಮ ಕಬ್ಬು ಬೆಳೆಗಾರರು ಎಲ್ಲ ರೈತರ ಬಾಳೆ ಬೀದಿಗೆ ಬಂದ ಕುಟುಂಬಗಳು ಆತ್ಮಹತ್ಯೆ ಮಾಡ್ಕೋತಾವ ಈ ದೇಶದಾಗ ಅರ್ಧ ಗಂಟೆಗೂ. ಅದಕ್ಕಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಾಗಿತ್ತು ಕೂಡ ಇವತ್ತು ಹೋರಾಟ ಐತಿ. ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳನ್ನ ಇಟ್ಕೊಂಡು, ಅದೇ ರೀತಿಯಾಗಿ ನಮ್ಮ ಕಾಡು ಪ್ರಾಣಿಗಳ ದೊಡ್ಡ ತೊಂದರೆ ಆಗತೈತಿ. ಅಲ್ಲಿ ಕಾಡು ಸುತ್ತಮುತ್ತ ಇರ್ತಕ್ಕಂಥ ಇವತ್ತು ಒಕ್ಕಲ್ತನ ಮಾಡ್ತಕ್ಕಂಥ ಕುಟುಂಬಗಳಿಗೆ ಬಹಳಷ್ಟು ಹಾನಿ ಆಗತೈತಿ. ಅದನ್ನ ಇವತ್ತು ಅರಣ್ಯ ಇಲಾಖೆಯವರು ಸರಿಯಾಗಿ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಇಲ್ಲ. ಹಿಂಗಾಗಿ ಕುಟುಂಬಗಳು ಪಾಪ ಯಾರು ಚಿರತೆ ಕಡೋದು, ಹಾನಿ ತೊಳೆದು ಆ ಬೆಳೆ ನಾಶ ಆಗತೈತಿ. ಅಂತ ಕುಟುಂಬಗಳಿಗೆ ಸರ್ಕಾರ ಇನ್ಶೂರೆನ್ಸ್ ಮಾಡಿಸ್ಬೇಕು. ಅವರಿಗೆ ಏನಾರ ಅನಾಹುತಾಗಿ ಡೆತ್ ಆದ್ರೆ 50 ಲಕ್ಷ ರೂಪಾಯಿ ಪರಿಹಾರ ಬರೋ ರೀತಿ ಒಳಗ ಸರ್ಕಾರ ಕೂಡ ಅದನ್ನ ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಇದು ರಾಜ್ಯವ್ಯಾಪಿ ಸಮಸ್ಯೆ. ಬಗರ್ ಹುಕ್ಕಂ ಸಮಸ್ಯೆ ಇರ್ಬೋದು. ಬಗರ್ ಹುಕ್ಕಂ ಸಮಸ್ಯೆ ಸಾಕಷ್ಟು ಇವತ್ತು ಪಹಣಿಯನ್ನು ನೀವು ಕೊಟ್ಟಿಲ್ಲ. ಎಷ್ಟೋ ವರ್ಷ ಆತ, 50 ವರ್ಷ 40 ವರ್ಷದ ಭೂಮಿ ಉಳ್ಳಾತಾರ. ಇವತ್ತ ನೋಡ್ರಿ, ಸಂಗೊಳ್ಳಿ ರಾಯಣ್ಣನ ಹಿಡಿದು ಕೊಟ್ಟವ್ರಿಗೆ 11,000 ಎಕರೆ ಜಮೀನು ದೇಶದ್ರೋಹಿಗಳಿಗೆ ಬಿಟ್ರಿ. ಅಲ್ಲಿ 50-60 ವರ್ಷ ಆತು, ಅವ್ರ ರೈತರ ಭೂಮಿ ಉಳ್ಳಾತಾರ, ಅವ್ರಿಗೆ ಉದ್ಧಾರ ಮಾಡಿಕೊಟ್ಟಿಲ್ಲ. ಅದು ಕೂಡ ಇಲ್ಲಿ ಆಗ್ಬೇಕು. ಅರಣ್ಯ ಇಲಾಖೆಯಲ್ಲಿ ಸಾಕಷ್ಟು ನಮ್ಮ ರೈತರು ಆ ಭೂಮಿಯನ್ನು ಉಳ್ಳಾತಾರ. ಅವ್ರು ಸಾವಿರಾರು ಕಾನೂನು ತೊಡಕೊಂಡು ಹೇಳತ್ತೀರಿ, ಅದು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಸಂಬಂಧಪಟ್ಟದ. ನಾವ್ ಯಾರು ಭೂಮಿ ಉಳ್ಳಾತು ನಾವು ಒಡೆಯರಾಗಬೇಕು, ನಮಗೆ ಪಹಣಿಯನ್ನು ಕೊಡ್ಬೇಕನ್ನುವಂಥ ಹೋರಾಟ ಕೂಡ ಇದೆ. ಹೀಗೆ ರಾಜ್ಯದ ಹಲವಾರು ಇನ್ನು ಕೆಲವು ವಿಷಯಗಳದಾವು. ಮತ್ತು ಶರಾವತಿ ಇವತ್ತು ಶಿವಮೊಗ್ಗದಾಗ ಶರಾವತಿ ಪಂಪ್ ಸ್ಟೋರೇಜ್ ಸುಮಾರು 15,000 ಕೋಟಿ ರೂಪಾಯಿ ಖರ್ಚು ಮಾಡಿ ಲಕ್ಷಾಂತರ ಎಕರೆಯನ್ನ ಭೂಮಿಯನ್ನು ಅಕ್ವರಿ ಮಾಡ್ಕೊತಕ್ಕಂಥದ್ದು, ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತಾವು, ಅದನ್ನು ಕೂಡ ವಾಪಸ್ ಪಡಿಬೇಕು ಅನ್ನುವಂಥದ್ದು ಹೋರಾಟ. ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳು ಬದಲ ಇದೇ ಡಿಸೆಂಬರ್ 11ನೇ ತಾರೀಕ ಸುಮಾರು ಒಂದು 10 ಲಕ್ಷ ಜನ ನಾವು ಕಬ್ಬು ಬೆಳೆಗಾರ ಸೇರ್ಬೇಕಂತೇಳಿ, ಕಬ್ಬು ಬೆಳೆಗಾರ ಅಷ್ಟೇ ಅಲ್ಲ, ಎಲ್ಲಾ ಬೆಳೆಗಾರರು ಕೂಡ ಇವತ್ತು ನಾವು ಸೇರಿ ಒಕ್ಕಟ್ಟಾಗಿ ಹೋರಾಟ ಮಾಡ್ಬೇಕಂತ ಸಂದರ್ಭವನ್ನ ಇವತ್ತ ಕಾರ್ಮಿಕ ಮತ್ತು ಅದೇ ರೀತಿಯಾಗಿ ಕಬ್ಬು ಕಟಾವನ್ನು ಮಾಡ್ತಕ್ಕಂಥ ಕಾರ್ಮಿಕರು ಈಗೇನು ಕಬ್ಬು ಕಟಾವು ಮಾಡತ್ತಾರೋ ಅವರಿಗೆ ಕಡ್ಡಾಯವಾಗಿ ಸರ್ಕಾರ ಕಾರ್ಮಿಕರ ಕಾರ್ಡ್ ಮಾಡಿ ಕೊಡ್ಬೇಕು. ಯಾಕಪ್ಪ ಅಂತಂದ್ರ ಕಬ್ಬು ಕಟಾವು ಮಾಡ್ತಕ್ಕಂಥ ಸಂದರ್ಭ ಅದು ಬಹಳ ಸೀರಿಯಸ್ ಇರ್ತಕ್ಕಂಥದ್ದು. ಯಾಕಂದ್ರೆ ರಕ್ತ ಉಯ್ತ, ಹುಳ ಹುಬ್ಬುಡಿ, ಅನಾಹುತ ಕಬ್ಬು ಹೇರ್ತಕ್ಕಂಥ ಸಂದರ್ಭದಾಗ ಅವ್ರಿಗೆ ಏನಾರ ಆತ್ಪ ಅಂತಂದ್ರೆ ಆ ಕುಟುಂಬಕ್ಕೆ ಏನೂ ರಕ್ಷಣೆ ಇಲ್ಲ.
ಅವರಿಂದ ಇವತ್ತು ತಮಗೆಲ್ಲ ಸರ್ಕಾರಕ್ಕೂ ಲಾಭ ಆಕೈತಿ, ಕಾರ್ಖಾನೆಗೂ ಲಾಭ ಆಕೈತಿ. ಅವ್ರಿಗೆ ಕಡ್ಡಾಯವಾಗಿ ಕಾರ್ಮಿಕರ ಕಾರ್ಡ್ ಆಗಬೇಕು. ಈ ರೀತಿ ಎಲ್ಲಾ ರೀತಿಯಿಂದ ರೈತರ ಹಲವಾರು ಜ್ವಲಂತ ಸಮಸ್ಯೆಗಳ ಕುರಿತ ಇವತ್ತ ಡಿಸೆಂಬರ್ 11ನೇ ತಾರೀಕ ಇವತ್ತು ಸುಮಾರು 10 ಲಕ್ಷ ಜನ ನನ್ನ ರೈತ ದೇವರುಗಳು ನೀವು ಮನಸ್ಸು ಮಾಡ್ಬೇಕಾಗಿತ್ತು. ನೀವು ಬರಲಿಲ್ಲ ಅಂದ್ರ ಇವತ್ತು ನೀವು ಬಂದ್ರೆ ಗುರ್ಲಾಪುರದಾಗ 300 ರೂಪಾಯಿ ನೀವೆಲ್ಲ ರೈತ ದೇವರುಗಳು ಬಂದ್ರೆ ಅಂತೇಳಿ ಬೆಲೆ ಫಿಕ್ಸ್. ಈಗೂ ಕೂಡ ಚಳಿಗಾಲ ಅಧಿವೇಶನ ಸರ್ಕಾರ ಇಲ್ಲೇ ಬರತೈತಿ. 224 ಮಂದಿ ಶಾಸಕರ ಏನ ಇವತ್ತ ಸಂಸದರ ಇವರು ನಮ್ಮ ರಾಜ್ಯಸಭಾ ಇವರು ನಮ್ಮ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಇಲ್ಲೇ ಬರತ್ತಾರ. ಇಲ್ಲೇ ಬಂದ್ ಹೇಳಿದಾಗ ಅವ್ರು 10 ದಿವಸ ಕಾಲಹರಣ ಮಾಡೋದು ಬೇಡ. ಬೆಳಗಾವಿಗೆ ಬರೇ ಪದೇ ಪದೇ ಏನಾಗತ್ತೈತಿ, ಇಲ್ಲಿ ಬಂದ್ರಪ್ಪ ಅಂದ್ರೆ ಕಾಲಹರಣ ಮಾಡತ್ತಾರ. ನಾವ್ ಇಲ್ಲಿ ಬಂದಾಗ ಈ ರೈತರ ಪಾಲಿಗೆ ಬರ್ತಕ್ಕಂಥದ್ದು ಒಂದು 20,000 ಕೋಟಿ ರೂಪಾಯಿ ನೀರಾವರಿ ಇರಲಿ, ಕರೆಂಟ್ ಇರಲಿ, ಹಲವಾರು ಯೋಜನೆಗಳ ಕುರಿತ ನಾವು ಅದನ್ನ ಅವ್ರ ಕೈಲಿ ಕಸ್ಕೊಂಡ ಈ ರೈತರಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾಡ್ಬೇಕಾಗಿತ್ತಿ. ಲಕ್ಷ ಗಟ್ಟಲೆ ಸಂಖ್ಯೆಯಲ್ಲಿ ತಾವೆಲ್ಲ ರೈತ ದೇವರುಗಳು ಭಾಗವಹಿಸ್ರಿ. ಇದೇ ಸಂಘಟನೆ ಮುಕ್ತವಾಗಿ ಐತಿ, ಇಲ್ಲಿ ಯಾರು ನಾ ನೀ ಅನ್ನುವಂಥದ್ದಿಲ್ಲ. ನಾವೆಲ್ಲರೂ ಕೂಡಿ ನನ್ನ ರೈತ ದೇವರುಗಳಿಗೆ ಲಾಭ ಆಗ್ಬೇಕಾಗಿತ್ತು. ಯಾಕಂದ್ರೆ ನಾವು ಅರ್ಧ ಗಂಟೆಗೆ ಒಬ್ಬ ಆತ್ಮಹತ್ಯೆ ಮಾಡ್ಕೋ ಅಥವಾ ಆತ್ಮಹತ್ಯೆ ಯಾರು ಮಾಡ್ಕೋಬೇಡ್ರಿ. ನಾವೆಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡೋಣ. ಹೆಂಗೆ ಗುರ್ಲಾಪುರಕ್ಕೆ ಬಂದ್ರಿ, ಕಬ್ಬು ಬೆಳೆಗಾರಿಗೆ 300 ರೂಪಾಯಿ ಸಿಕ್ತ. ಇದೇನು 300 ರೂಪಾಯಿ ಬಹಳ ದೊಡ್ಡ ಸಾಧನೆ ಅಂತ ಅನ್ನತ್ತಿಲ್ಲ. ಅವರು ತಾತ್ಕಾಲಿಕವಾಗಿ ಇವತ್ತು ಕಾರ್ಖಾನೆ ಸರ್ಕಾರನ ಮನುಷ್ಯ ಮಾಡ್ಕೊಂಡು ಇನ್ನು ಸರ್ಕಾರ ಹೋಗ್ತಕ್ಕಂಥ ತೆರಿಗೆ ಹಣದಾಗ 1000 ಕೇಳತ್ತು. ಇವೆಲ್ಲ ಹಲವಾರು ವಿಚಾರಗಳ ಕುರಿತ ನಾವೆಲ್ಲ ಚರ್ಚೆ ಮಾಡ್ಬೇಕಾಗೈತಿ. ದಯವಿಟ್ಟು ತಾವೆಲ್ಲ ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.